ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ 60. ಸಿರಿ ಮನೆಯವರೆಲ್ಲರೂ ಸೂರ್ಯವರ್ಧನ್ ಮ್ಯಾನ್ಷನ್ಗೆ ಬಂದಿದ್ರು. ಅದರ ಜೊತೆಗೆ ಚೇತನ್ ರಾಮ್ ಕೂಡ ಬಂದಿದ್ದ. ಸಿರಿ ಚೇತನನ್ನ ನೋಡಿನೂ ಮಾತಾಡಿಸ್ಲಿಲ್ಲ. ಅವನಿಗೆ ಅವಳು ಮಾತಾಡ್ತಿಲ್ವಲ್ಲ ಅಂತ ಬೇಸರ ಆಗ್ತಾ ಇತ್ತು. ಅವನ ಅರಿವಿಗೆ ಬಾರದೆ ಒಂದು ರೀತಿ ಚಡಪಡಿಕೆ ಶುರುವಾಗಿತ್ತು. ಆದರೆ ಯಾಕೆ ಹೀಗಾಗ್ತಿದೆ ಅಂತ ಅವನಿಗೂ ಅರ್ಥ ಆಗ್ತಿರ್ಲಿಲ್ಲ. ಸಿರಿ ಮಾತ್ರ ಚೇತನ್ ಬಗ್ಗೆ ಗೊತ್ತಿದ್ರೂ ಅವ್ನು ಯಾರೋ ಗೊತ್ತಿಲ್ಲ ಅನ್ನೋ ಹಾಗೆ ಬಿಹೇವ್ ಮಾಡ್ತಾ ಇದ್ಲು. ಶರ್ಮಿಳಾ ಅವರೆಲ್ಲರನ್ನೂ ಕೂರಿಸಿ ಶಾರದಮ್ಮನ್ಗೆ ಜ್ಯೂಸ್ ತರೋಕೆ ಹೇಳಿದ್ರು. ಜ್ಯೂಸ್ ಕುಡಿತಾ ಚೇತನ್ ಸಿರಿನೇ ನೋಡ್ತಾ ಇದ್ದ. ಎಲ್ಲ ಇವಳ ನಾನು ಯಾರೋ ಗೊತ್ತಿಲ್ಲ ಅನ್ನೋ ಹಾಗೆ ಬಿಹೇವ್ ಮಾಡ್ತಿರೋದು ನೋಡು, ಮಾತಾಡ್ಸಿದ್ರೆ ಇವ್ರಪ್ಪನ ಮನೆ ಗಂಟು ಕರ್ಗೋಗ್ತಾ ಇತ್ತ, ಕೂತಿರೋದು ನೋಡು ರಾಕ್ಷಸಿ ಅಂತ ಬೈಕೋತಾನೆ ಜ್ಯೂಸ್ ಕುಡ್ದು ಮುಗಿಸಿದ್ದ. ಅವನು ಬೈಯೋವಾಗ ಸಿರಿ ಅವನ ಕಡೆ ನೋಡ್ತಿದ್ಲು. ಇದ್ದಕ್ಕಿದ್ದ ಹಾಗೆ ಅವಳಿಗೆ ನೆತ್ತಿಗೆ ಹತ್ತಿತು. ಅವರಮ್ಮ ರೇವತಿ, ಅಲ್ವೇ ಒಂದು ಜ್ಯೂಸ್ ಕುಡಿಯೋದಕ್ಕೂ ಬರಲ್ವಾ ನಿನ್ಗೆ, ನಿಧಾನ ಅಂದ್ರು. ಆಗ ಅಶೋಕ್, ರೇವತಿ ಏನೋ ಗೊತ್ತಿಲ್ಲದೆ ನತ್ತಿಗೆ ಹತ್ತಿಸ್ಕೊಂಡ್ಲು, ಅದಕ್ಕೆ ಈ ಥರ ಬೈತಾರಾ, ಪಾಪ ಮಗು ಹೋಗ್ಲಿ ಬಿಡೆ ಅಂದ್ರು. ಈಗ ನೆತ್ತಿಗೆ ಹತ್ತಿಸ್ಕೊಳ್ಳೋ ಸಮಯ ಚೇತನ್ದಾಗಿತ್ತು. ಅಲ್ಲ, ಇವಳು ಮಗುನ ಇನ್ನೂ ಮಗು ಅನ್ಕೊಂಡಿದಾರ, ಇವಳಪ್ಪ ಇವಳನ್ನ ಇನ್ನೂ ಮಗು ಅಂದ್ಕೊಂಡಿದ್ದಾರೆ, ಆದ್ರೆ ಮದುವೆ ಮಾಡಿದ್ರೆ ವರ್ಷ ತುಂಬೋದ್ರೊಳಗಡೆ ಅವ್ರ ಕೈಗೇನೆ ಒಂದ್ ಮುದ್ದಾದ ಮಗು ಕೊಡ್ತಾಳೆ ಅಂತ ಹೇಳಿ ನಗ್ತಾ ಇದ್ದ. ಅವನಿಗೆ ಮದುವೆ ಮಗು ಅಂದಾಕ್ಷಣ ಮೈಯೆಲ್ಲ ರೋಮಾಂಚನವಾಗಿತ್ತು. ಅವನ ಮುಖದಲ್ಲಿ ಅವನಿಗೆ ಅರಿವಿಲ್ಲದೆ ನಗು ತಾಂಡವವಾಡ್ತಾ ಇತ್ತು. ಶರ್ಮಿಳಾ, ಚೇತನ್, ವಿಜಯ್ ರೂಮಲ್ಲಿದ್ದಾನೆ ಹೋಗು ಅಂದ್ರು. ಹಾ ಆಂಟಿ ಅಂತ ಹೇಳಿ ಸಿರಿನ ಮತ್ತೊಮ್ಮೆ ಗುರಾಯಿಸಿ ಹೊರಡೋಕ್ ಹೊರಟ. ಅಷ್ಟರಲ್ಲಿ ಸೂರ್ಯವರ್ಧನ್ ಅವನನ್ನ ತಡೆದು, ಚೇತನ್ ಒಂದ್ ನಿಮಿಷ ಅಂದ್ರು. ಹಾ ಹೇಳಿ ಅಂಕಲ್ ಅಂದ. ಮುಖದ ತುಂಬಾ ನಗು ತುಂಬಿಕೊಳ್ತಾ ಕೇಳ್ದ. ಸೂರ್ಯವರ್ಧನ್ ಅಶೋಕ್ ಮತ್ತು ರೇವತಿ ಅವ್ರಿಗೆ, ಇವನು ನನ್ನ ಮಗನ್ ಫ್ರೆಂಡ್ ಚೇತನ್ ರಾಮ್ ಅಂತ. ಚೇತನ್, ಇವರು ಅಂಜಲಿ ಫ್ರೆಂಡ್ ಮತ್ತು ಅವರ ಅಪ್ಪ ಅಮ್ಮ ಅಂತ ಪರಿಚಯ ಮಾಡಿಸಿದ್ರು. ಚೇತನ್ ಅದೇ ನಗುಮುಖದಿಂದ ಹಾಯ್ ಆಂಟಿ, ಹಾಯ್ ಅಂಕಲ್ ಅಂತ ಪರಿಚಯ ಮಾಡಿಕೊಂಡ. ಅವನು ಯಾವಾಗಲೂ ನಗೋದನ್ನ ನೋಡಿ ಅಶೋಕ್ ದಂಪತಿಗಳ ಮುಖದಲ್ಲೂ ನಗು ಮೂಡ್ತು. ಅವರು ಸಹ ಅಷ್ಟೇ ಆತ್ಮೀಯತೆಯಿಂದ ಅವನನ್ನ ಮಾತಾಡ್ಸಿದ್ರು. ಆದ್ರೆ ಸಿರಿ ಮಾತ್ರ ಅವನ ಕಡೆ ತಿರುಗಿನೂ ನೋಡ್ಲಿಲ್ಲ. ಆಗ ಚೇತನ್ ಬೇಕು ಅಂತಾನೆ ಅವಳನ್ನ ಮಾತಾಡ್ಸೋದಕ್ಕೋಸ್ಕರ ಹಲೋ ಸಿರಿ ಅಂತ ಶೇಕ್ ಹ್ಯಾಂಡ್ ಮಾಡ್ದ. ಅವನು ಸಿರಿ ಅಂದ ತಕ್ಷಣ ಅಶೋಕ್ ನಗು ಮಾಯ ಆಯಿತು. ಅವರು ನೇರವಾಗಿ, ಚೇತನ್ ನಿನಗೆ ಇವಳ ಹೆಸರು ಸಿರಿ ಅಂತ ಹೇಗೆ ಗೊತ್ತು ಅಂತ ಕೇಳಿದ್ರು. ಆಗ ಚೇತನ್ ತಡವರಿಸ್ತಾ, ಅದು ಆಗ್ಲೇ ಜ್ಯೂಸ್ ಕುಡಿಬೇಕಾದ್ರೆ ಆಂಟಿ ಹೇಳಿದ್ರಲ್ಲ ಅಂಕಲ್ ಅಂದ. ಅವ್ನು ಹೇಳಿದ್ದನ್ನು ಕೇಳಿ ಅಶೋಕ್ ಮತ್ತೆ ಮಾತು ಮುಂದುವರ್ಸೋಕೆ ಹೋಗ್ಲಿಲ್ಲ. ಓ ಹೌದಾ, ಸರಿ ಸರಿ ನೀನು ಹೋಗಪ್ಪ ಅಂದ್ರು. ಚೇತನ್ ಬದುಕಿದೆಯಾ ಬಡಜೀವ ಅಂತ ಅಲ್ಲಿಂದ ಕಾಲ್ಕಿತ್ತ. ಇತ್ತ ಸಿರಿ, ಅವ್ನು ತಡವರ್ಸಿದ್ರ ಜೊತೆಗೆ ಅವರಪ್ಪ ಹೋಗು ಅಂದ ತಕ್ಷಣ ಓಡ್ ಹೋಗಿದ್ ನೋಡಿ ನಗ್ತಾ ಇದ್ಲು. ಅದ್ರ ಜೊತೆಗೆ ದೊಡ್ಡವ್ರ ಮುಂದೆ ತೋರಿಸ್ಕೊಳ್ಳೋಕ್ಕಾಗದೆ ಸುಮ್ಮನಾದ್ಲು. ಮನ್ಸಲ್ಲೇ, ಅಲ್ಲ ಇವನಿಗೆ ಸುಳ್ಳು ಹೇಳೋ ರೋಗ ಯಾಕೆ, ನಿಜಾನೇ ಹೇಳಬೇಕಿತ್ತು ತಾನೆ. ಅವತ್ತು ರೆಸ್ಟೋರೆಂಟಲ್ಲಿ ವಿಜಯ್ ಮತ್ತೆ ಅಂಜಲಿ ಜೊತೆ ಇವ್ರನ್ನ ಮೀಟ್ ಮಾಡಿದ್ದೆ ಅಂತ ಒಳ್ಳೆ ಕಳ್ಳನ್ ಥರ ಆಡ್ತಾನೆ ಕೋಡಂಗಿ ಅಂತ ಮನ್ಸಲ್ಲೇ ಅವನಿಗೆ ಸಹಸ್ರ ನಾಮಾರ್ಚನೆ ಮಾಡ್ತಾ ಇದ್ಲು. ಆಮೇಲೆ ಅವಳೇ ಎಚ್ಚೆತ್ತು, ಆಂಟಿ ನಾನು ಅಂಜಲಿ ರೂಮ್ಗೆ ಹೋಗ್ತೀನಿ ಅಂದ್ಲು. ಅದಕ್ಕೆ ಈ ಥರ ಪರ್ಮಿಷನ್ ಕೇಳಬೇಕಾ? ನಾನು ಅವತ್ತೇ ಹೇಳಿದ್ದೀನಿ, ನೀನು ಇಲ್ಲಿ ಬಂದಾಗ ಇದು ನಿಂದೇ ಮನೆ ಅಂತ ಅಂದ್ಕೊಂಡು ಎಲ್ಲಾದರೂ ಓಡಾಡು ಅಂತ. ಸೊ ನೀನು ಕೇಳೋ ಅವಶ್ಯಕತೆ ಇಲ್ಲ, ಹೋಗು, ರೆಡಿ ಆಗ್ತಾಳೆ ರೂಮಲ್ಲಿ ಅಂದರು. ಅವರ ಆತ್ಮೀಯತೆಯನ್ನು ನೋಡಿ ಅಶೋಕ್ ದಂಪತಿಗಳ ಮನಸ್ಸು ತುಂಬಿ ಬಂದಿತ್ತು. ನಂತರ ರೇವತಿ ಶರ್ಮಿಳಾಗೆ ಸಹಾಯಕ್ಕೆ ಹೋದ್ರು. ಈ ಕಡೆ ಸೂರ್ಯವರ್ಧನ್ ಮತ್ತು ಅಶೋಕ್ ಸ್ಟೇಜ್ ಹತ್ರ ಇನ್ನೇನಾದರೂ ಬ್ಯಾಲೆನ್ಸ್ ವರ್ಕ್ ನಡೀತಾ ಇದೆಯಾ ಅಂತ ನೋಡೋದಕ್ಕೆ ಹೊರಟ್ರು. ಅಜಯ್ ಅರೇಂಜ್ಮೆಂಟ್ಸ್ನ ನೋಡೋದಕ್ಕೆ ಅವನು ಸಹ ಅವ್ರ ಹಿಂದೆ ಹೋದ. ಇಷ್ಟೆಲ್ಲ ನಡೆಯೋವಾಗ ಶಾರ್ವರಿ ಅವಳ ರೂಮಲ್ಲಿ ಹುಚ್ಚಿ ಥರ ಒಬ್ಬೊಬ್ಳೆ ಮಾತಾಡ್ತಾ ಓಡಾಡ್ತಾ ಇದ್ಲು. ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಬಾರ್ದು, ನಡೆಯೋದಕ್ಕೆ ನಾನು ಬಿಡಲ್ಲ ಅಂತ ಒಬ್ಬೊಬ್ಳೆ ಮಾತಾಡ್ತಾ ಇದ್ಲು. ಶಾರದಮ್ಮ ಎಲ್ರಿಗೂ ಜ್ಯೂಸ್ ಕೊಟ್ಟು ಅವಳಿಗೂ ಸಹ ಜ್ಯೂಸ್ ಕೊಡೋಕೆ ರೂಮಿಗೆ ಹೋಗಿದ್ರು. ರೂಮ್ ಡೋರ್ ನಾಕ್ ಮಾಡಿದ್ರು. ಶಾರ್ವರಿ ಆಗ ವಾಸ್ತವಕ್ಕೆ ಬಂದು ಡೋರ್ ಓಪನ್ ಮಾಡಿದ್ಲು. ಶಾರದಮ್ಮ ಅವಳಿಗೆ ಜ್ಯೂಸ್ ಕೊಟ್ರು. ಅವಳು ಜ್ಯೂಸ್ ಇಸ್ಕೊಂಡು ಯಾರ್ಯಾರು ಬಂದಿದ್ದಾರೆ ಅಂತ ಬಂದಿರೋರ್ ಬಗ್ಗೆ ವಿಚಾರಿಸ್ಕೊಂಡ್ಲು. ಅವಳಿಗೆ ಚೇತನ್ ವಿಜಯ್ ಫ್ರೆಂಡ್ ಅಂತ ಗೊತ್ತಿತ್ತು. ಅದರ ಜೊತೆಗೆ ಅಂಜಲಿ ಫ್ರೆಂಡ್ ಅಂಡ್ ಫ್ಯಾಮಿಲಿ ಬಂದಿದೆ ಅಂತ ಕೇಳಿ ಅವಳಿಗೆ ಕೋಪ ಬಂತು. ಆ ಬಿಕಾರಿಗೆ ಇಲ್ಲಿ ಬಿಟ್ಟಿ ಊಟ ಹಾಕ್ತಿದ್ದಾರೆ, ಅದ್ರಲ್ಲಿ ಇವ್ರು ಬೇರೆ ಅಂತ ಮನ್ಸಲ್ಲೇ ಸರಿಯಾಗಿ ಬೈಕೊಂಡ್ಲು. ಶಾರದಮ್ಮ ನೀವು ಹೋಗಿ, ನಾನು ರೆಡಿಯಾಗಿ ಬರ್ತೀನಿ ಅಂದ್ರು. ಸರಿ ಅಮ್ಮ ಅವ್ರೆ, ಬೇಗ ಬನ್ನಿ, ಇನ್ನೇನೋ ಶಾಸ್ತ್ರಗಳು ಶುರುವಾಗತ್ತೆ ಅಂತ ಹೇಳಿ ಶಾರದಮ್ಮ ಅವಳ ಜ್ಯೂಸ್ ಗ್ಲಾಸ್ ಇಸ್ಕೊಂಡು ಹೊರಟ್ರು. ಶಾರ್ವರಿ ಕೋಪದಿಂದ ಹಲ್ ಕಡಿತಾ ಬಾಗ್ಲು ಹಾಕ್ಕೊಂಡು ರೆಡಿಯಾಗೋದಕ್ಕೆ ಹೊರಟ್ಲು. ಇತ್ತ ಸಿರಿ ಅಂಜಲಿ ರೂಮ್ಗೆ ಬಂದಿದ್ಲು. ಅಂಜಲಿ ಅವಳನ್ನ ನೋಡಿ ಗಟ್ಟಿಯಾಗಿ ಹಗ್ ಮಾಡಿಕೊಂಡು, ಇಷ್ಟು ಬೇಗ ಬಂದ್ಯಾ ಅಂತ ಕೇಳಿದ್ಲು. ಆಗ ಸಿರಿ ನಗ್ತಾ, ಇವಾಗ್ಲಾದ್ರೂ ಬಂದಿದ್ದೀನಿ ಅಂತ ಖುಷಿ ಪಡು ಅಂತ ಅವಳನ್ನ ರೇಗ್ಸಿದ್ಲು. ಆ ಮಾತು ಕೇಳಿ ಅಂಜಲಿಗೆ ಕಣ್ಣು ತುಂಬಿ ಬಂತು. ಅದನ್ನ ನೋಡಿ ಸಿರಿ, ಹೇ ಸಾರಿ ಕಣೆ, ತಮಾಷೆ ಮಾಡಿದೆ, ಬೇಗ ಬರಬೇಕು ಅಂತಾನೆ ಅಂದ್ಕೊಂಡ್ವಿ, ಆದ್ರೆ ಸ್ವಲ್ಪ ಸ್ವಲ್ಪ ಲೇಟ್ ಆಗೋಯ್ತು, ಸಾರಿ ಅಂತ ಕಿವಿ ಹಿಡಿದು ಸಾರಿ ಕೇಳಿದ್ಲು. ಅಂಜಲಿ ಮುಖ ಊದಿಸ್ಕೊಂಡು ಸುಮ್ಮನೆ ಹೋಗಿ ಒಂದ್ ಕಡೆ ಕೂತ್ಲು. ಸಿರಿ ಮತ್ತೆ ಅವಳ ಮುಂದೆ ನಿಂತು, ಸಾರಿ ಕಣೆ, ಅಮ್ಮ ಹೊರಡೋಕ್ ಲೇಟ್ ಮಾಡಿದ್ರು, ಪ್ಲೀಸ್ ಫರ್ಗಿವ್ ಮೀ ಅಂತ ಮುದ್ದಾಗಿ ಅವಳ ಹತ್ರ ಕ್ಷಮೆ ಕೇಳಿದ್ಲು. ಅವಳ ಮುದ್ದು ಆಕ್ಟಿಂಗ್ ನೋಡಿ ಅಂಜಲಿ ಕರ್ಗ್ ಹೋದ್ಲು. ಅವಳನ್ನ ತಪ್ಕೊಂಡು, ಬೇಜಾರೇನಿಲ್ಲ, ಬಂದಿದ್ದಕ್ಕೆ ತುಂಬ thanks, ನನಗೆ ನಿಮ್ಮನ್ನು ಬಿಟ್ರೆ ಯಾರೂ ಇಲ್ಲ, ನಿಮಗೂ ಗೊತ್ತಲ್ವಾ ಅಂದ್ಲು. ಸಿರಿಗೆ ಅವಳ ಮಾತು ಕೇಳಿ ಗಂಟಲು ಉಬ್ಬಿ ಮಾತಾಡೋದಕ್ಕೆ ಕಷ್ಟ ಆಯಿತು. ಅವಳು ಹೇಳಿದ್ದು ಅಕ್ಷರಶಃ ಸತ್ಯ ಆಗಿತ್ತು.
ತಾನ್ ಎಮೋಷ್ನಲ್ ಆದರೆ ಅಂಜಲಿ ಕೂಡ ಎಮೋಷ್ನಲ್ ಆಗ್ತಾಳೆ ಅಂತ, ಸರಿ ಸರಿ ಯಾರೂ ಇಲ್ಲ ಅಂತ ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡಬೇಡ, ಇನ್ನು 2 ದಿನ ಕಳೆದ್ರೆ ನಿನ್ನ ಗಂಡ ನಿನ್ನ ಪಕ್ಕದಲ್ಲಿರ್ತಾರೆ, ಆಮೇಲೆ ನಾವೆಲ್ಲ ನಿನಗೆ ನೆನಪೇ ಇರಲ್ಲ ಅಂತ ಹೇಳಿ ರೇಗಿಸಿದ್ಲು. ವಿಜಯ್ ಹೆಸರು ಕೇಳ್ತಿದ್ದ ಹಾಗೆ ಅಂಜಲಿ ಕೆನ್ನೆ ತಂತಾನೆ ರಂಗೇರಿತ್ತು. ವಿಜಯ್ಗೆ ಇತ್ತೀಚೆಗೆ ವಿಜಯ್ ಹೆಸರು ಅವಳ ಮನಸ್ಸಿನ ತುಂಬ ಆವರಿಸ್ಕೊಂಡಿತ್ತು. ಅವಳ ಕೆಂಪಾಗಿದ್ದ ಕೆನ್ನೆನ ನೋಡ್ತಾ, ನೀನು ಹೀಗೆ ಕೆನ್ನೆ ಕೆಂಪು ಮಾಡ್ಕೋಬೇಕಾಗಿರೋದು ನನ್ನ ಮುಂದೆ ಅಲ್ಲ, ನಿನ್ನ ಗಂಡನ ಮುಂದೆ ಅಂತ ಹೇಳಿ ಕಣ್ಣು ಹೊಡೆದ್ಲು. ಅಂಜಲಿ ನಾಚಿಕೆಯಿಂದ ಹಿಡಿಯಷ್ಟಾಗಿದ್ಲು. ಅವಳಿಗೆ ಇನ್ನೂ ಚೇಡ್ಸೋದು ಬೇಡ ಅಂತ, ಸರಿ ಸರಿ ಬೇಗ ಬಾ ರೆಡಿಯಾಗು ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೊರಟ್ಲು. ಅಷ್ಟರಲ್ಲಿ ಬ್ಯೂಟಿಷಿಯನ್ ಕೂಡ ಬಂದಿದ್ರಿಂದ ಅವಳನ್ನ ರೆಡಿ ಮಾಡೋದಕ್ಕೆ ನಿಂತರು. ಸಿರಿ ಆಲ್ರೆಡಿ ರೆಡಿಯಾಗಿ ಬಂದಿದ್ರು ಅಂಜಲಿ ಅವಳಿಗೆ ಅಂತ ಪ್ರತಿಯೊಂದು ಶಾಸ್ತ್ರಕ್ಕೂ ಬಟ್ಟೆ ತಂದಿದ್ಲು. ಹಾಗಾಗಿ ಅವಳು ಹಾಕಿದ ಆ ಸಿಂಪಲ್ ಡ್ರೆಸ್ನ ಬಿಚ್ಚಿಸಿ ಅವಳಿಗೆ ಅಂತ ತಂದಿರೋ ಬಟ್ಟೆನ ಕೊಟ್ಲು. ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಬ್ಯೂಟಿಷಿಯನ್ಗೆ ಅವಳಿಗೂ ರೆಡಿ ಮಾಡೋಕೆ ಹೇಳಿದ್ಲು. ಇದೆಲ್ಲ ನನಗೆ ಯಾಕೆ ಅಂತ ಸಿರಿ ಅಂಜಲಿ ಮೇಲೆ ರೇಗಿದ್ಲು. ಆದರೆ ಅವಳು ರೇಗೋದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ಬಾಯ್ ಮುಚ್ಕೊಂಡು ರೆಡಿಯಾಗು ಅಂತ ಗದ್ರಿದ್ಲು. ಸಿರಿ ಬೇರೆ ಆಪ್ಷನ್ ಇಲ್ಲದೆ ಓಕೆ ಅಂತ ಸೋತು ರೆಡಿ ಆಗ್ತೀನಿ ಅಂದ್ಲು. ಸಿರಿ ಹೆಚ್ಚು ಹುಡ್ಗನ್ ಥರಾನೇ ಬೆಳೆದಿದ್ರಿಂದ ಅವಳಿಗೆ ಸೀರೆ ಉಡೋದು, ಲೆಹೆಂಗಾ ಹಾಕೋದೆಲ್ಲ ಇಷ್ಟ ಇರಲಿಲ್ಲ. ಅವಳು ಕುರ್ತಾ ಟಾಪ್ನೇ ಯಾವುದೋ ಅಪರೂಪಕ್ಕೆ ಅನ್ನೋ ಹಾಗೆ ಬಳಸ್ತಾ ಇದ್ಲು. ಹಾಗಾಗಿ ಮುಖ ಊದಿಸ್ಕೊಂಡೆ ರೆಡಿ ಆಗೋದಕ್ಕೆ ಕೂತ್ಲು. ಈ ಕಡೆ ವಿಜಯ್ ರೂಮಲ್ಲಿ ಕೂತು ಅಂಜಲಿ ಹತ್ರ ಮಾತಾಡಿದ ಮಾತನ್ನ ನೆನಪಿಸ್ಕೊಳ್ತಾ ಇದ್ದ. ಇದನ್ನೆಲ್ಲ ನಾನೇ ಮಾತಾಡದ್ನ ಅಂದ್ರೆ ಈ ಮದುವೆಗೆ ಒಂದು ಚಾನ್ಸ್ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅಂಜಲಿ ಹತ್ರ ನಾನು ಹೇಳಿದ ಅಷ್ಟು ಮಾತು ನಿಜ. ಅವರು ಸಹ ಪ್ರಾಮಾಣಿಕವಾಗಿ ನಮ್ಮ ಸಂಬಂಧನ ಉಳಿಸ್ಕೋತೀನಿ ಅಂತ ಹೇಳಿದ್ದಾರೆ. ಅಂದರೆ ಅವರಿಗೂ ಈ ಮದುವೆ ಇಷ್ಟ ಇದೆ ಅಂತ ಆಯಿತು ಅಂತ ಅವನು ಯೋಚನೆ ಮಾಡೋವಾಗಲೇ ಅಲ್ಲಿಗೆ ಚೇತನ್ ಬಂದಿದ್ದ. ಏನೋ ಮದುಮಗ, ಏನೋ ಡೀಪಾಗಿ ಥಿಂಕ್ ಮಾಡ್ತಾ ಇದೀಯಾ, ಏನೋ ಆಗಲೇ ಅತ್ತಿಗೆ ಬಗ್ಗೆ ಕನಸು ಕಾಣ್ತಾ ಇದೀಯಾ ಅಂದ. ಅತ್ತಿಗೆ ಅಂದಾಕ್ಷಣ ಅಂಜಲಿಯ ಮುಖ ಒಂದು ಕ್ಷಣ ಕಣ್ಮುಂದೆ ಬಂದು ಹೋಯ್ತು. ಅವನ ಮುಖದಲ್ಲಿ ತಂತಾನೆ ನಗು ಮೂಡಿತ್ತು. ಅದನ್ನ ನೋಡೋದ್ರಲ್ಲೇ ಚೇತನ್ ಕೂಡ ಹಿಂದೆ ಬೀಳಲಿಲ್ಲ. ಅವನ ಮುಖದ ನಗುನೇ ಹೇಳ್ತಿತ್ತು ಅವನ ಈ ಮದುವೆಗೆ ಸಂಪೂರ್ಣವಾಗಿ ಒಪ್ಪಿದಾನೆ ಅಂತ. ಹಾಗೇನಿಲ್ವೋ, ನೀನ್ ಯಾವಾಗ ಬಂದೆ, ಮತ್ತೆ ಅಂಕಲ್ ಬರ್ಲಿಲ್ವಾ ಅಂತ ಮಾತನ್ನ ಬೇರೆ ಕಡೆ ತಿರುಗಿಸೋದಕ್ಕೆ ಟ್ರೈ ಮಾಡ್ದ. ಆದ್ರೆ ಚೇತನ್ ಬಿಡ್ಬೇಕಲ್ಲ, ಫಸ್ಟ್ ನಾನು ಕೇಳೋ ಕ್ವೆಶನ್ಸ್ಗೆ ಆನ್ಸರ್ ಮಾಡು, ಆಮೇಲೆ ನಿನಗೆ ಆನ್ಸರ್ ಮಾಡ್ತೀನಿ, ಹೇಳು ಏನು ಯೋಚನೆ ಮಾಡ್ತಿದ್ದೆ, ಅತ್ತಿಗೆ ಬಗ್ಗೆ ತಾನೇ ಅಂತ ಮತ್ತೊಮ್ಮೆ ಕೇಳ್ದ. ಆಗ ವಿಜಯ್ ಇವನ ಹತ್ರ ಏನನ್ನೂ ಮುಚ್ಚಿಡೋಕ್ಕಾಗಲ್ಲ ಅಂತ ಹೇಳಿ ಅಂಜಲಿ ಹತ್ರ ಮಾತಾಡಿದ ಎಲ್ಲ ವಿಷಯವನ್ನ ಹೇಳ್ದ. ಅದನ್ನ ಕೇಳಿ ಚೇತನ್ಗಾಗಿದ್ದ ಖುಷಿ ಅಷ್ಟಿಷ್ಟಲ್ಲ.
ಚೇತನ್ ವಿಜಯ್ನ ಗಟ್ಟಿಯಾಗಿ ತಪ್ಕೊಂಡು, ಅಬ್ಬಾ ಈಗ್ಲಾದ್ರೂ ನಿನಗೆ ಒಳ್ಳೆ ಬುದ್ಧಿ ಬಂತಲ್ಲ, ನನಗಂತೂ ತುಂಬಾನೇ ಖುಷಿ ಆಗ್ತದೆ, ನೀನ್ ಎಲ್ಲಿ ಮದುವೆ ಆದ್ರೂ ಸನ್ಯಾಸಿ ಥರ ಇರ್ತೀಯ ಅಂತ ಭಯ ಆಗಿತ್ತು ಅಂದ. ಅವನ ಮಾತು ಕೇಳಿ ವಿಜಯ್ಗೆ ನಗು ಬಂತು. ಅದೇನೋ ಅದು ಮದುವೆ ಆದ್ಮೇಲೆ ಸನ್ಯಾಸಿ ಆಗೋದು ಅಂದ. ಇನ್ನೇನೋ ನೀನವತ್ತು ರೆಸ್ಟೋರೆಂಟಲ್ಲಿ ಹೇಳಿದ್ದೆಲ್ಲ ಮರ್ತು ಹೋಯ್ತಾ? ಅದಕ್ಕೆ ನಾನು ಹಾಗೆ ಅನ್ಕೊಂಡಿದ್ದೆ. ಸರಿ ಸರಿ ಬಿಡು, ಈಗೆಲ್ಲ ಸರಿ ಹೋಯ್ತಲ್ಲ, ಇನ್ಮೇಲಾದರೂ ನಮ್ಮ ಅತ್ತಿಗೆ ಜೊತೆ ಖುಷಿಯಾಗಿರು ಅಂದ. ವಿಜಯ್ ಸರಿ ಅಂತ ತಲೆ ಆಡಿಸ್ದ. ಮತ್ತೆ ಎಲ್ರಿಗೂ ಇನ್ವೈಟ್ ಮಾಡಾಯ್ತಾ ಅಂತ ಹೇಳಿ ಅವರು ಮದುವೆ ಪ್ರಿಪ್ರೇಷನ್ ಬಗ್ಗೆ ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರು. ಮಲ್ಲಿಕಾರ್ಜುನ್ ಮತ್ತು ಅವನ ಹೆಂಡತಿ ಸೂರ್ಯವರ್ಧನ್ ಮ್ಯಾನ್ಷನ್ಗೆ ಬಂದಿದ್ರು. ಅಲ್ಲಿನ ಸಂಭ್ರಮ ನೋಡಿ ಮಲ್ಲಿಕಾರ್ಜುನ್ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಿತ್ತು. ಏನಾದರೂ ಮಾಡಲೇಬೇಕು ಅನ್ನೋ ದೃಢವಾದ ನಿರ್ಧಾರನ ಅವನು ಮಾಡ್ಕೊಂಡೇ ಬಂದಿದ್ದ. ಶರ್ಮಿಳಾ ಅವರ ಅಣ್ಣ ಬಂದ ತಕ್ಷಣ ತುಂಬಾನೇ ಪ್ರೀತಿಯಿಂದ ಮಾತಾಡಿಸಿ, ಇಷ್ಟು ಲೇಟಾಗ ಬರೋದು ಅಂತ ಹೇಳಿ ಹುಸಿ ಮುನ್ಸನ್ನು ತೋರಿಸಿದ್ರು. ಸಾರಿ ಕಣೋ, ಕೆಲಸ ಇತ್ತು, ಬರೋಕ್ ಲೇಟ್ ಆಯಿತು ಅಂತ ತಂಗಿಯನ್ನ ಮಲ್ಲಿಕಾರ್ಜುನ್ ಸಮಾಧಾನ ಮಾಡೋ ನಾಟಕ ಮಾಡ್ತಾ ಇದ್ದ. ಇದೆಲ್ಲವನ್ನ ನೋಡ್ತಾ ಇದ್ದ ಸೂರ್ಯವರ್ಧನ್ ಕೈ ಮುಷ್ಟಿ ಬಿಗಿ ಹಿಡಿದಿದ್ರು. ಆದ್ರೆ ಹೆಂಡತಿಗೋಸ್ಕರ ಎಲ್ಲವನ್ನೂ ಸಹಿಸ್ಕೊಳ್ಬೇಕಾದ ಅನಿವಾರ್ಯತೆ ಅವರಲ್ಲಿತ್ತು. ಹಾಗಾಗಿ ಮಲ್ಲಿಕಾರ್ಜುನನನ್ನ ಮೇಲೆ ಎಷ್ಟೇ ಕೋಪ ಇದ್ರೂ ಅವನನ್ನ ಪ್ರೀತಿಯಿಂದ ಮಾತಾಡ್ಸೋ ಹಾಗೆ ಆತ್ಮೀಯವಾಗಿ ಮಾತಾಡ್ಸಿದ್ರು. ಮಲ್ಲಿಕಾರ್ಜುನ್ ಕೂಡ ಸೂರ್ಯವರ್ಧನ್ ಮೇಲೆ ಎಷ್ಟೇ ಸಿಟ್ಟಿದ್ರು ವಿಧಿ ಇಲ್ಲದೆ ಅವನ ಜೊತೆಗೆ ಚೆನ್ನಾಗೇ ಮಾತಾಡ್ದ. ಅಜಯ್ಗೆ ಅಲ್ಪ ಸ್ವಲ್ಪ ಮಲ್ಲಿಕಾರ್ಜುನ್ ಬಗ್ಗೆ ಗೊತ್ತಿದ್ರಿಂದ ಅವನು ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಅವರನ್ನ ಮಾತಾಡ್ಸೋ ಗೋಜಿಗೆ ಹೋಗ್ಲಿಲ್ಲ. ಆದ್ರೆ ಅವ್ರ ಅತ್ತೆಯನ್ನ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ದ. ಅವನಿಗೆ ಅವ್ರ ಅತ್ತೆ ಅಂದ್ರೆ ಪ್ರೀತಿ ಹೆಚ್ಚೇ ಇತ್ತು. ಮಲ್ಲಿಕಾರ್ಜುನ್ ಹೆಂಡ್ತಿನ ಕರ್ಕೊಂಡು ಫ್ರೆಶ್ ಅಪ್ ಆಗೋಕೆ ಅಂತ ಹೇಳಿ ರೂಮ್ ಕಡೆಗೆ ಹೋದ್ರು. ಶರ್ಮಿಳಾ ಸೊಸೆ ರೆಡಿ ಆದ್ಲಾ ಅಂತ ನೋಡೋದಕ್ಕೆ ಅವಳು ರೂಮ್ ಕಡೆಗೆ ಹೊರಟ್ಲು. ಮೊದಲೇ ಸುಂದ್ರಿ, ಇನ್ನು ಈಗ ಬ್ಯೂಟಿಷಿಯನ್ ಕೈ ಚಳಕದಿಂದ ಮದುವೆ ಕಳೆನಲ್ಲಿ ಅಂಜಲಿ ಅದ್ಭುತವಾಗಿ ಕಾಣಿಸ್ತಾ ಇದ್ಲು. ಒಂದು ಕ್ಷಣ ಶರ್ಮಿಳಾಗೆ ನನ್ನ ಸೊಸೆಗೆ ನನ್ನದೇ ದೃಷ್ಟಿ ತಾಗತ್ತೇನೋ ಅನ್ಕೊಂಡು ಅವಳಿಗೆ ದೃಷ್ಟಿ ತೆಗೆದ್ರು. ಯೆಲ್ಲೋ ಕಲರ್ ಲೆಹೆಂಗಾದಲ್ಲಿ ಅದಕ್ಕೊಪ್ಪೋ ಡೈಮಂಡ್ ನೆಕ್ಲೆಸ್ ಹಾಕೊಂಡು ಧರೆಗಿಳಿದಿರೋ ಗಂಧರ್ವ ಕನ್ಯೆ ತರ ಕಾಣಿಸ್ತಾ ಇದ್ಲು. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಗಿತ್ತು. ಸರಿ ಬಾ ಅಂತ ಹೇಳಿ ಕೆಳಗಡೆ ಅವರನ್ನ ಕರ್ಕೊಂಡು ಹೊರಟ್ರು. ಅವರ ಹಿಂದೆ ಸಿರಿ ಕೂಡ ಹೊರಟ್ಲು. ಅವಳು ಸಹ ತುಂಬಾ ಅದ್ಭುತವಾಗಿ ರೆಡಿ ಆಗಿದ್ಲು. ಯೆಲ್ಲೋ ಕಲರ್ ಲೆಹೆಂಗಾ, ಅದಕ್ಕೊಪ್ಪ ತರದ ಮ್ಯಾಚಿಂಗ್ ನೆಕ್ಲೆಸ್, ಇಯರಿಂಗ್ಸ್ ಜೊತೆಗೆ ಅವಳು ಕರ್ಲ್ ಮಾಡಿದ ಹೇರ್, ಅವಳು ಸಹ ಅದ್ಭುತವಾಗಿ ಕಾಣಿಸ್ತಾ ಇದ್ಲು. ಅದೇ ಸಮಯಕ್ಕೆ ಚೇತನ್ ಕೂಡ ವಿಜಯ್ನ ಕರ್ಕೊಂಡು ರೂಮಿಂದ ಹೊರಗೆ ಬಂದ. ಅವನು ಕೂಡ ಯೆಲ್ಲೋ ಕಲರ್ ಶೇರ್ವಾನಿನಲ್ಲಿ ರಾಜ್ಕುಮಾರ್ ಅಂತರ ಕಾಣಿಸ್ತಾ ಇದ್ದ. ಜೊತೆಗೆ ಚೇತನ್ ಕೂಡ ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ದ. ಅವನು ಕೂಡ ಯಾವ ಸಿನಿಮಾ ಹೀರೋಗೂ ಕಡಿಮೆ ಇರಲ್ಲ ಅನ್ನೋ ಹಾಗೆ ಕಾಣಿಸ್ತಾ ಇದ್ದ. ಹಾಗಾಗಿ ಅವನು ಕೂಡ ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಅಂಡ್ ಹಾಟ್ ಆಗಿದ್ದ. ವಿಜಯ್ ಅಂತೂ ಅಂಜಲಿನ ನೋಡಿ ಕಳೆದೇ ಹೋಗಿದ್ದ. ಮೋಸ್ಟ್ಲಿ ಅಲ್ಲಿ ಯಾರೂ ಇರಲಿಲ್ಲ ಅಂತಂದಿದ್ರೆ ಅವಳನ್ನ ಗಟ್ಟಿಯಾಗಿ ತಪ್ಕೊಂಡು ಅವಳಿಗೊಂದು ಮುತ್ತಿಡ್ತಾ ಇದ್ದ, ಅವಳನ್ನ ಮುದ್ದಾಡ್ತಾ ಇದ್ದ. ಆದರೆ ಎಲ್ಲರೂ ಕಣ್ಮುಂದೆ ಇರೋದ್ರಿಂದ ಅವಳ ಅಂದಾನ ಅವನ ಕಣ್ಣಲ್ಲೇ ತುಂಬಿಕೊಳ್ಳೋ ಪ್ರಯತ್ನ ಮಾಡ್ತಾ ಅದೊಂದೇ ಅವನ ಕೆಲಸ ಆಗಿತ್ತು. ಶರ್ಮಿಳಾ ಮಗನ ಹತ್ರನೂ ಬಂದು ಅವನಿಗೂ ದೃಷ್ಟಿ ತೆಗೆದು, ನಿಮ್ಮಿಬ್ರಿಗೂ ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂದ್ರು. ವಿಜಯ್ ಅಮ್ಮನಿಗೊಂದು ಕಿರುನಗೆ ನೀಡಿ ಮತ್ತೆ ಅಂಜಲಿ ಕಡೆಗೆ ನೋಡ್ದ. ಅವಳು ಅವನ ನೋಟಕ್ಕೆ ನಾಚಿ ತಲೆ ಬಗ್ಸಿದ್ಲು. ಈ ಕಡೆ ಚೇತನ್ ಹಾರ್ಟ್ ಬೀಟ್ ಸಿಕ್ಕಾಪಟ್ಟೆ ಜೋರಾಗಿತ್ತು. ಬೆಳಿಗ್ಗೆ ಆ ಕುರ್ತಾದಲ್ಲೇ ಹಾಗೆ ಕಾಣ್ತಾ ಇದ್ಲು, ಇನ್ ಇವಾಗ ಈ ಡ್ರೆಸ್ ಇವಳಿಗೆ ರೆಡಿ ಮಾಡಿರೋ ಹಾಗೆ ಅದೆಷ್ಟು ಚಂದ ಕಾಣ್ತಿದ್ದಾಳೆ ಸುಂದ್ರಿ. ಅದು ಸರಿ, ಅವಳನ್ನ ನೋಡ್ತಿದ್ದ ಹಾಗೆ ನೀನ್ ಯಾಕೋ ಇಷ್ಟು ಜೋರಾಗಿ ಹೊಡ್ಕೋತೀಯಾ ಅಂತ ಅವನ ಹಾರ್ಟ್ ಮೇಲೆ ಕೈ ಹಿಡ್ಕೊಂಡು ಅವನಿಗವನೇ ಕೇಳ್ಕೊಂಡ. ಆದ್ರೆ ಅದು ಪಕ್ಕದಲ್ಲಿದ್ದ ವಿಜಯ್ಗೂ ಕೇಳಿಸ್ತು. ಸಿರಿ ಕೂಡ ಚೇತನ್ ಕಡೆಗೆ ನೋಡ್ತಾ ಇದ್ಲು. ಅವಳದ್ದು ಹೆಚ್ಚು ಕಡಿಮೆ ಅದೇ ಮನಸ್ಥಿತಿನೇ ಆಗಿತ್ತು. ಯಾರಿಗೂ ಇಷ್ಟು ದಿನ ಸ್ಪಂದಿಸದೇ ಇದ್ದ ಅವಳ ಹಾರ್ಟ್ ಚೇತನ್ಗೆ ಸ್ಪಂದಿಸ್ತಾ ಇತ್ತು. ಅವಳ ಹೃದಯದ ಬಡಿತ ಕೂಡ ಹೆಚ್ಚಾಗ್ತಾ ಇತ್ತು. ಚೇತನ್ನ ನೋಡ್ತಿದ್ದ ಹಾಗೆ ಅವಳು ನಿಂತಲ್ಲೇ ಕಳೆದು ಹೋಗಿದ್ಲು. ವಿಜಯ್, ಸಾಕು ಸಿರಿನ ನೋಡಿದ್ದು, ಮದುವೆ ನಂದು, ನಡಿಯೋ ಹೋಗೋಣ ಅಂದ. ನಾನೇನು ನನ್ನ ಮದುವೆ ಅಂತ ಹೇಳದ್ನಾ, ಸರಿ ನಡಿ ಹೋಗೋಣ ಅಂತ ಹೇಳಿ ಹುಸು ಮುನುಸು ತೋರಿಸ್ಕೊಂಡೆ ಕೆಳಗಡೆ ಕರ್ಕೊಂಡು ಹೊರಟ. ವಿಜಯ್ಗೆ ಅವನು ನೋಡೋ ನೋಟದಲ್ಲೇ ಅವನಿಗೆ ಸಿರಿ ಮೇಲೆ ಲವ್ ಆಗಿದೆ ಅಂತ ಗೊತ್ತಾಯ್ತು. ಹಾಗಾಗಿ ಅವನು ಅವನಿಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡ. ಸಿರಿ ಅಂತೂ, ಅಲ್ಲ ನನಗೆ ಏನಾಗಿದೆ, ಅವನು ಹಾಗೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಿದ್ನಲ್ಲ ಅಂತ ಅವಳಿಗೆ ಅವಳೆ ತಲೆ ಮೇಲೊಂದು ಹೊಡ್ಕೊಂಡ್ಲು. ವಿಜಯ್ ಕೆಳಗಡೆ ಹೋಗಿದ್ದ. ಅವನು ಹೋಗೋವಾಗ ಅವಳಿಗೊಂದು ಮೆಚ್ಚುಗೆಯ ನೋಟ ಕೊಟ್ಟು ಹೋಗಿದ್ದ. ಅವನ ನೋಟ ಅಂಜಲಿಗೆ ನಾಚಿಕೆ ತರಿಸಿದ್ದಂತೂ ಸುಳ್ಳಲ್ಲ. ಇಷ್ಟೊಂದು ರೆಡಿಯಾಗಿದ್ದು ಸಾರ್ಥಕ ಆಯಿತು ಅಂತ ಅವಳ ಮನಸ್ಸಿಗೆ ಅನಿಸಿತ್ತು. ಅವನ ಮೆಚ್ಚುಗೆಯ ನೋಟ, ಅವನ ಕಣ್ಣಲ್ಲಿದ್ದ ಭಾವ ಅವಳ ಮನಸ್ಸಿನ ಆಳಕ್ಕೆ ಇಳಿದಿತ್ತು. ವಿಜಯ್ ಕೂಡ ಅಂಜಲಿ ಅದೆಷ್ಟು ಮುದ್ದಾಗಿ ರೆಡಿಯಾಗಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿದೆ ಅಂತ ಮನ್ಸಲ್ಲೇ ಅನ್ಕೊಂಡ. ಆ ಸಮಯಕ್ಕಾಗ್ಲೇ ಮನೆಯಲ್ಲಿ ಗೆಸ್ಟ್ಗಳು, ಫ್ರೆಂಡ್ಸ್ ಎಲ್ಲರೂ ಬಂದು ಸೇರಿದ್ರು. ವಿಜಯ್ ಮಲ್ಲಿಕಾರ್ಜುನ್ ಮತ್ತು ಅವರ ಹೆಂಡತಿಯನ್ನ ಮಾತಾಡಿಸಿ ಅವರ ಆಶೀರ್ವಾದ ತಗೊಂಡ. ಮಲ್ಲಿಕಾರ್ಜುನ್ ಅಳಿಯನನ್ನ ಚೆನ್ನಾಗಿ ಮಾತಾಡಿಸ್ದ. ಆ ಸಮಯಕ್ಕೆ ಶಾರ್ವರಿ ಕೂಡ ರೆಡಿಯಾಗಿ ಕೆಳಗಡೆ ಬಂದ್ಲು. ಅವಳ ಮುಖದ ತುಂಬ ಒಂದು ಮಣ ಮೇಕಪ್ ಇತ್ತು. ಅದನ್ನ ನೋಡ್ತಾ ಇದ್ದ ಹಾಗೆ ಆಸ್ ಯೂಶುವಲ್ ಅಜಯ್ ಮುಖ ಸಿಂಡರಿಸ್ದ. ವಿಜಯ್ ಕೂಡ ಅದಕ್ಕೆ ಹೊರತಾಗಿರ್ಲಿಲ್ಲ. ಆದ್ರೆ ಶಾರ್ವರಿ ಅಂಜಲಿಯನ್ನ ನೋಡಿ ದಂಗಾಗಿದ್ಲು.
ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದಾಳೆ ಇವಳು, ಎಷ್ಟು ಚೆನ್ನಾಗಿದ್ದಾಳೆ ಅಂತ ಅವಳಿಗವಳೆ ಪ್ರಶ್ನೆ ಮಾಡಿಕೊಂಡು. ಯಾಕಂದರೆ ಅಂಜಲಿ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ಲು. ಜೊತೆಗೆ ಅಜಯ್ ಮುಖ ಸಿಂಡರ್ಸಿದ್ದನ್ನೂ ಅವಳು ನೋಡಿದ್ಲು. ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇತ್ತು. ಆದರೆ ಅದನ್ನು ಯಾರ ಮುಂದೆನೂ ತೋರಿಸ್ಕೊಳ್ಳೋಕ್ಕಾಗದೆ ಅವ್ರ ಎಲ್ಲರ ಮುಂದೆ ನಗ್ನಗ್ತಾ ಮಾತಾಡ್ತಾ ಇದ್ಲು. ಅವ್ರ ಜೊತೆಗೆ ಬಂದು ನಿಂತ್ಕೊಂಡ್ಲು. ಶರ್ಮಿಳಾ ಇಬ್ಬರನ್ನು ಸ್ಟೇಜ್ ಹತ್ರ ಕರ್ಕೊಂಡು ಹೊರಟ್ರು. ಹಸಿರು ಮತ್ತು ಅರಿಶಿಣದ ಬಣ್ಣದಿಂದ ಸ್ಟೇಜ್ ರೆಡಿಯಾಗಿತ್ತು. ಅರಿಶಿಣದ ಹೂವಿನ ಚಿತ್ತಾರ ಎಲ್ಲೆಲ್ಲೂ ಎದ್ದು ಕಾಣಿಸ್ತಾ ಇತ್ತು. ಅದರ ಮಧ್ಯ ಮಂಟಪ, ಮಂಟಪದ ಮಧ್ಯದಲ್ಲಿ ಕಮಲದ ಆಕಾರದಲ್ಲಿ ಗಂಡು ಹೆಣ್ಣಿಗೆ ಕೂರೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಇಬ್ಬರಿಗೂ ಒಟ್ಟಿಗೆ ಶಾಸ್ತ್ರ ಮಾಡಬೇಕು ಅನ್ನೋದು ಶರ್ಮಿಳಾರ ಆಸೆಯಾಗಿತ್ತು. ಇಬ್ಬರನ್ನು ಕರ್ಕೊಂಡು ಬಂದು ಅಲ್ಲಿ ಕೂರಿಸಿದ್ರು. ಒಟ್ನಲ್ಲಿ ಈ ಮದುವೆ ಶಾಸ್ತ್ರ ಶುರುವಾಯಿತು. ಎಲ್ಲರೂ ನನಗೆ ಬೈಕೋತಿದ್ದೀರಲ್ಲ, 2 ದಿನದಿಂದ ಅರ್ಶಿನ ಶಾಸ್ತ್ರ ಮಾಡಿಸ್ತೀನಿ ಅಂತ ಇನ್ನೂ ಮಾಡಿಸ್ತಿಲ್ಲ ಅಂತ. ಆದರೆ ನನ್ನ ಕತೆ ಹೇಗೆ ಬರಬೇಕು ಅಂದ್ಕೊಂಡಿದ್ದೀನೋ ಹಾಗೆ ಪ್ರತಿಯೊಂದು ಜೀವಕ್ಕೂ ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬೋ ಕೆಲಸ ಮಾಡಬೇಕು. ಹಾಗಾಗಿ ನಿಮಗೆ ಕತೆ ಸ್ವಲ್ಪ ಎಳಿತಿದ್ದೀನಿ ಅಂತ ಅನ್ನಿಸ್ಬಹುದು. ಆದರೆ ಖಂಡಿತವಾಗಿಯೂ ನಿಮಗಿದು ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಖಂಡಿತ ಅರ್ಶಿನ ಶಾಸ್ತ್ರ ಆಗೇ ಆಗತ್ತೆ. Thank you.